ಈಗ ಕೆಲವು ನಮ್ಮ ಧರ್ಮದಲ್ಲಿ ಎಲ್ಲ ಕಡೆನೂ namaskara ಬಂದಿದ ತಕ್ಷಣ ಗುರು ಹಿರಿಯರಿಗೆ ಕಾಲಕ್ಕೆ ಬೀಳ್ತಾರೆ, ಪಾದ ಪೂಜೆ ಮಾಡ್ತಾರೆ, namaskara ಹಾಕ್ತಾರೆ. ಸ್ಪೆಷಲಿ ಕೆಲವೊಂದೊಂದು ಸರಿ ಗೋಪೂಜೆನೂ ಮಾಡ್ತಾರೆ. ಇವೆಲ್ಲ ಒಂದಷ್ಟು ಧರ್ಮ ಉಳ್ಕೊಂಡೈತೆ ಪದ್ಧತಿಗಳು. ಸೊ ಇದ್ರ ಹಿಂದೆ ಕೆಲವರು namaskara ಹಾಕ್ಸ್ಕೊಳ್ಳಲ್ಲ, ಕಾಲಕ್ಕೆ ಬೀಳ್ಸ್ಕೊಳ್ಳಲ್ಲ. ಏನಂದರೆ ಅವ್ರನ್ನ ಕೆಲವೊಬ್ಬೊಬ್ರು ಹೇಳೋದು, ಇದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ನಾವು ಯಾರಾದರೂ namaskara ಹಾಕಿದ್ರೆ ನಮ್ಮಲ್ಲಿರೋ ಕರ್ಮಗಳು ಅವ್ರಿಗೆ ತೊಗೊಂಬಿಡುತ್ತೆ, ಇಲ್ಲ ಅವ್ರ ಕಡೆ ಇರೋ ಒಂದು ಶಕ್ತಿ ಸಾಧನೆಗಳು ಈ ಕಡೆ ಟ್ರಾನ್ಸ್ಫರ್ ಆಗಿಬಿಡುತ್ತೆ, ಅವ್ರ ಶಕ್ತಿ ಕಮ್ಮಿ ಆಗುತ್ತೆ. ಈ ಒಂದಷ್ಟು ಇದ್ದಾವೆ ವಿಚಾರ. ಸೊ ಇದ್ರ ಬಗ್ಗೆ ಕಾಲಿಗೆ namaskara, ಪಾದಪೂಜೆ ಆಗ್ಬೋದು, ಕಾಲಿಗೆ namaskara ಹಾಕೋದು, ಇದರಲ್ಲಿ ಕ್ವಾಲಿಟಿ ಏನೈತೆ, ಏನಾದ್ರದ್ದು ಮಹತ್ವ?
ಅದು namaskara ಮಾಡಿಸ್ಕೊಳ್ಳೋದು ಅದೇನೈತಲ್ರಿ, ಸರಿ ಸಮಾನರಿರ್ತಾರಂದ್ರೆ ಇವ್ರು ಅವ್ರಿಗೆ namaskara ಮಾಡ್ತಾರೆ, ಅವ್ರು ಇವ್ರಿಗೆ namaskara ಮಾಡ್ತಾರೆ.
ಹ್ಞೂ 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 ಹಾಂ ಹಾಂ
ಸರಿ ಸಮಾನರಿದ್ರೆ ವಂದನೆ ಪ್ರತಿ ವಂದನೆ ಅದು. ಇನ್ನು ನಾವು ಎಲ್ಲಾರ ಗುರುಗಳು ಆಚಾರ್ಯರು ಅಂತಿರ್ತಾರಲ್ಲ, ಅಂತಲ್ಲಿ ಹೋದಲ್ಲಿ ಇವ್ರು namaskara ಮಾಡ್ತಾರೆ, ಅವ್ರು ashirvada ಕೊಡ್ತಾರೆ.
ಹ್ಞೂ ಹ್ಞೂ
ಇದು ಪದ್ಧತಿ.
ಹ್ಞೂ
ಇನ್ನು ಕೆಲವು ಮಂದಿ namaskara ಯಾಕೆ ಮಾಡಿಸ್ಕೊಳ್ಳಂಗಿಲ್ಲ ಅಂತಂದ್ರೆ, ಆ namaskara ಮಾಡಿಸ್ಕೊಂಡ್ರೆ ಇವ್ರದ್ದು ಏನು ಸ್ವಲ್ಪ ಸಾಧನೆ ಮಾಡಿರ್ತಾರಲ್ಲ ಅವತ್ತೊಂದಿನ ಜಪ ಮಾಡಿರಲಿ ಅಥವಾ ಏನು ಧ್ಯಾನ ಮಾಡಿರಲಿ, ಅವತ್ತು ಒಂದು ದಿನದ ಪುಣ್ಯ namaskara ಮಾಡಿದಾಗ ಹೋಗುತ್ತದ.
ಹ್ಞೂ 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 ಅದು ಹೋಗುತ್ತಾ?
ಒಂದು ದಿನದ್ದು
ಓಕೆ, ಒಂದಿನದ್ದು.
ಅವತ್ತೇನು ಮಾಡಿರ್ತಾನಲ್ಲ ಅದು ಹೋಗತಿ.
ಹಾಂ ಹಾಂ
ಮತ್ತು ಈ ಒಂದು ಏನು ಕರ್ಮ ಇರ್ತಲ್ಲ ಅದು ಬಂದು ಇವ್ರಿಗೆ ಅಂಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಈ ಕಾರಣಕ್ಕೆ ಏನೈತಿ, ಕೆಲವು ಮಂದಿ ಆತು ನಾವಾದ್ರೂ ಏನಪ್ಪ ಅಂದ್ರೆ ಇಲ್ಲಿ ಜನರನ್ನ ಉದ್ಧಾರ ಮಾಡೋಕೆ, ಈ ಜಗತ್ತು ಉದ್ಧಾರ ಮಾಡೋಕೆ ಬಂದೀವಿ ಅಂತೇಳಿ namaskara ಮಾಡಿಸ್ಕೊಂತಾರೆ.
ಹ್ಞೂ
ಮಾಡಿಸ್ಕೊಂಡು ashirvada ಮಾಡ್ತಾರಲ್ಲ, ಇವ್ರ ಪುಣ್ಯ ಸ್ವಲ್ಪ ಹೋಗತ್ತೆ ಅತ್ತಾಗ, ಇವ್ರ ಅನುಷ್ಠಾನ ಶಕ್ತಿ ಹೋಗುತ್ತೆ, ಅದು ಹೋಗಿ ಅವ್ರಿಗೆ ಒಳ್ಳೇದಾಕತ್ತೆ, ಒಳ್ಳೇದಾಗತ್ತೆ.
ಹ್ಞೂ ಅವ್ರಿಗೆ ಒಳ್ಳೇದಾಗುತ್ತೆ. ಹಾಂ
ಇನ್ನು ಈ ಒಂದು ಕರ್ಮ ಬಂದು ಸ್ವಲ್ಪ ಇವ್ರಿಗೆ ತೊಂದರೆನೂ ಆಕತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಕಾರಣದಿಂದ ಏನೈತಿ, ಕೆಲವರು namaskara ಮಾಡಿಸ್ಕೊಳಂಗಿಲ್ಲ, ಮುಟ್ಟಿಸ್ಕೊಳಂಗಿಲ್ಲ, ಅಲ್ಲೇ ದೂರನ ಆ ಕಡೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹೌದು.
ಮುಟ್ಟಿಸ್ಕೊಳಂಗಿಲ್ಲ. ಎದಕ್ಕೆ ಮುಟ್ಟಿಸ್ಕೊಳಂಗಿಲ್ಲ?
ಹ್ಞೂ
ಇದನ್ನು ಬಂದು ಇಲ್ಲಿ ಹಚ್ಚಿ ಮತ್ತೆ ನಾಮದಲ್ಲಿ ಕೊಡಕ್ಕೆ ಹೋಗೋದು ಅಂತ ತಿಳ್ಕೊಂಡು ಮುಟ್ಟಿಸ್ಕೊಳ್ಳೋದಿಲ್ಲ, ದೂರ ಇಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಪಾದ ಪೂಜೆ ಮಾಡಿರಂತೂ ಇನ್ನೂ ಹೆಚ್ಚಿನ ಪ್ರಮಾಣ ಬರ್ತೈತಿ ಪುಣ್ಯ ಮಾಡಿದವನಿಗೆ.
ಹ್ಞೂ ಹ್ಞೂ ಓಕೆ.
ಇನ್ನೂ ಒಂದು ಹಿಂಗೆ ಹೇಳ್ತಾರೆ, ಪಾದ ಪೂಜೆ ಮಾಡ್ಬೇಕಾದ್ರೆ ಇಂಥವ್ರಿಗೆ ಮಾಡಬೇಕು ಇಂಥವ್ರಿಗೆ ಮಾಡಬೇಕು ಅಂತಂದು ಹೇಳ್ತಾರೆ.
ಹ್ಞೂ
ಅದು ಎಂಥವ್ರಿಗಾರ ಮಾಡಲಿ, ಅವನ ಪುಣ್ಯ ಅಂತೂ ಬರೋದ, ಇವನ ಕರ್ಮ ಅಂತೂ ಅಲ್ಲಿಗೆ ಹೋಗೋದ.
ಹ್ಞೂ ಹ್ಞೂ ಅವನಲ್ಲಿರೋ ಕರ್ಮ ಅಂತೂ ಬರೋದಿಲ್ಲ, ಪುಣ್ಯ ಮಾತ್ರ ಬರುತ್ತೆ.
ಅವನಲ್ಲಿರೋ ಕರ್ಮ ಬರಂಗಿಲ್ಲ, ಪುಣ್ಯ ಬರುತ್ತೆ.
ಹಾಂ, ಪುಣ್ಯ ಮಾತ್ರ. ಹಾಂ,
ಇದು ಎಲ್ಲ ಕರ್ಮ ತೊಗೊಂಡು ತೊಗೊಂಡು ಬೇಕಾದ್ರೆ ಅವ್ನು ನರ್ಕಕ್ಕೂ ಹೋಗ್ಬೋದು,
ಅಂದರೆ ಪಾದ ಪೂಜೆ ಮಾಡೋದು ಒಳ್ಳೆಯದು.
ಒಳ್ಳೇದು.
ಹಾಂ,
ಈ ಒಂದು ಎಲ್ಲ ಕರ್ಮನ ಅವ ಹತ್ತಿ ಅವ ನರ್ಕಕ್ಕೂ ಹೋಗ್ಬೋದು ಪೂಜೆ ಮಾಡಿಸ್ಕೊಳ್ಳವ.
ಓ
ಆದ್ರೆ ಅವನ ಪುಣ್ಯ ಮಾತ್ರ ಬರುತ್ತೆ,
ನೋಡಿ.
ಪಾಪ ಬರಂಗಿಲ್ಲ.
ಮತ್ತು ಈಗ ಅವರು ಯಾರು ಪಾದಪೂಜೆ ಮಾಡ್ಕೋತಾರೆ, ಅವರು ಅದನ್ನು ಕಳ್ಕೊಬೇಕು ಅಂದರೆ ಅವ್ರಿಗೇನಾದರೂ ದಾರಿ ಇದೆಯಾ?
ಯಾರಿಗೆ?
ಪಾದಪೂಜೆ ಯಾರು ಮಾಡಿಸ್ಕೋತಾರೆ ಅವ್ರಿಗೆ, ಗುರುಗಳಿಗೆ?
ಹಾಂ, ಅವರು ತಮ್ಮದು ಯೋಗ ಸಾಧನ ಅಂತ ಇರ್ತೈತಿ, ಧ್ಯಾನ ಸಾಧನ ಅಂತ ಇರ್ತಾವೆ, ಜಪ ಅಂತ ಇರ್ತೈತಿ. ಇಲ್ಲಾಂದ್ರೆ ಕೆಲವೊಂದು ತೀರ್ಥಕ್ಷೇತ್ರಕ್ಕೆ ಹೋಗಿ ತಿರುಗಾಡಿ ಬರ್ತಾರಲ್ಲ, ಅಲ್ಲಿ ಅಂತಲ್ಲಿ ಹೋಗೋದ್ರಿಂದ ಅದು ಏನು ಕರ್ಮ ಇರುತ್ತೆ ಅದು ನಾಶ ಆಕತಿ.
ಹ್ಞೂ. ಹಾಂ, ಇಲ್ಲಿಂದ ಬಂದಿರೋದು ಅಲ್ಲಿ ಕಳ್ಕೊತಾರೆ.
ಇದು ಇಲ್ಲಿ ಬಂದದ್ದು ಅಲ್ಲಿ ಕಳ್ಕೊಂಬರ್ತಾರೆ ಅವ್ರು.
ಹಾಂ, ಸೊ ಹಂಗಾಗಿ ಅವರು ಓಡಾಡಬೇಕು ಪುಣ್ಯಕ್ಷೇತ್ರಗಳು.
ಪುಣ್ಯಕ್ಷೇತ್ರ ತಿರುಗಾಡ್ತಾರಲ್ಲ ಅಲ್ಲಿ, ಅದ ಕಾಲಿಲ್ಲೇನ ಮುಗಿತದ.
ಹ್ಞೂ ಹ್ಞೂ
ಅದು ಹೆಂಗೆ ತಿರುಗಾಡ್ತಾರೆ ಹಂಗೆ ಸಾವ್ಕೊಂತ ಹೋಕತಿ.
ಹ್ಞೂ
ಮತ್ತು ಹೆಂಗಾಗಿ ಅವರು ಕಳ್ಕೊಂತಾರೆ ಅದನ್ನು.
ಹ್ಞೂ.
ಇವ್ರಿಗೆಲ್ಲ ಏನಪ್ಪ ಅಂದ್ರೆ ವರ್ಷಕ್ಕೆ ಒಂದು 2-3 ಸಲ ತೀರ್ಥಕ್ಕೆ ಯಾತ್ರೆ ಮಾಡೋಕೆ ಅಂಥ ಪುಣ್ಯಕ್ಷೇತ್ರಕ್ಕೆ ಹೋಗಕ್ಕಂತ ಇವ್ರಿಗೆ ಆಕತ್ತೇನ?
ಹಾಂ, ಕಷ್ಟ ಇದೆ.
ಇಲ್ಲೇ ಇದನ್ನು ಸಂಸಾರ ಮಾಡೋದ್ರಾಗನ ಇವ್ರು ಟೈಮ್ ಹೋಗತ್ತೆ. ಇನ್ನು ಇದ್ರ ನಡುವೆ ಅಲ್ಲಿ ತನಕ ಎಲ್ಲಿ ಹೋಗ್ತಾರೆ ಇವರು?
ಹೌದು. ಹ್ಞೂ
ಅದಕ್ಕೆ ಏನೈತಿ, ಅವ್ರಂತೂ ಖಾಲಿ ಇರ್ತಾರೆ, ಹೋಗಿ ಬರ್ತಾರೆ ಅಲ್ಲಿ.
ಹ್ಞೂ
ಮತ್ತು ಇದು ಏನಿಲ್ಲ ಬಂದಿರೋಂಥ ಕರ್ಮ ಅಲ್ಲಿ ಕಳ್ಕೊಂಬರ್ತಾರೆ, ಮತ್ತು ಪುಣ್ಯನ ಇರುತ್ತೆ ಅಲ್ಲಿ.
ಹ್ಞೂ ಹ್ಞೂ
namaskara ಮಾಡಿಸ್ಕೊಳ್ಳೋದು ಮತ್ತು ಮಾಡೋದ್ರಿಂದ ಇಂಥ ಒಂದು ಈಗ ಹೇಳಿದ್ರಲ್ಲ ಪುಣ್ಯ ಏನಪ್ಪ ಅಂತಂದ್ರೆ ಕಡಿಮೆ ಆಕತಿ, ಪಾಪ ಬರುತ್ತೆ ಅಂತ.
ಹ್ಞೂ
ಆ ಮಾಡೋವನಿಗೆ ಏನಪ್ಪ ಅಂದ್ರೆ ಪುಣ್ಯ ಬರುತ್ತೆ, ಅವನ ಕರ್ಮ ಕಳೆಯುತ್ತೆ.
ಹ್ಞೂ.
ಇವು ಕರ್ಮ ಬರ್ತೈತಿ, ಪುಣ್ಯ ಕ್ಷೀಣ ಆಗತ್ತೆ.
ಸೊ ಇದೊಂದು namaskara ಮಾಡೋದು ಅಂದರೆ ದೂರದಿಂದ ಮಾಡಿದ್ರೆ ಎಲ್ಲ ಈಕ್ವಲ್ಲು,
ದೂರದಿಂದ ಮಾಡಿದ್ರೆ ಅದು ಅಲ್ಲೇ ಆತಂದು ಅತ್ತಾಗದು
ನ್ಯೂಟ್ರಲ್. ಅಲ್ಲಿಗೂ ಪಾಪನೂ ಬರಲ್ಲ, ಇಲ್ಲಿಂದ ಪುಣ್ಯನೂ ಹೋಗಲ್ಲ.
ಏನೂ ಹೋಗೋದಿಲ್ಲ.
ಸೊ ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ. ಕಾಲು ಮುಟ್ಟಿಸ್ಕೊಂಡ್ರೆ
ಆದ್ರೂ ಅಷ್ಟು ಬಗ್ಗೆ namaskara ಮಾಡ್ಯಾನ ಅಂದ್ಮ್ಯಾಗ 10 ಭಾಗದೊಳಗೆ ಒಂದು ಭಾಗ ಆದರೂ ಅದು ಆಗತೈತೆ.
ಅವಾಗೂ ಆಗುತ್ತೆ.
ಹಾಂ, ಆಗತೈತೆ, ಅಷ್ಟು ಆಗೋದಿಲ್ಲ, 10 ಭಾಗದೊಳಗೆ ಒಂದು ಭಾಗ ಆದರೂ ಆಗತೈತೆ ಅದು.
ಹಾಂ ಹಾಂ. ಹ್ಞೂ.
ಮತ್ತು namaskara ಮಾಡ್ಯಾನಲ್ಲ ಬಗ್ಗ್ಯಾರ, ಅದು ಅಷ್ಟು ಬರ್ತೈತೆ.
ಹೌದು. ಹ್ಞೂ. ಆಮೇಲೆ ಗೋಪೂಜೆ, ನಾವು ರೆಗ್ಯುಲರಾಗಿ ಗೋ ಪೂಜೆ ಮಾಡೋದು, ಅದರಿಂದ ಏನು ಫಲ?
ಇದು ಆಲ್ರೆಡಿ ಇದು ಗೋಪೂಜೆ ಮಾಡುವಂಥದ್ದು ಎಲ್ಲರಿಗೂ ಗೊತ್ತಾಯ್ತು ರೀ, ನಾ ಹೇಳುವಂಥದ್ದು ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಸರ್ವೇ ಸಾಮಾನ್ಯ ವಿಚಾರ ಇದು.
ಹ್ಞೂ
ಈಗ ಇನ್ನೇ ಕೇಳಿರಲಿ, ಇದು ಸರ್ವೇ ಸಾಮಾನ್ಯ ವಿಚಾರನ ಎಲ್ಲರಿಗೂ ಗೊತ್ತಿದ್ದದ್ದ ಇದು. ಗೋಪೂಜೆ ಮಾಡ್ಬೇಕಾದ್ರೆ ಫಸ್ಟ್ ಏನಪ್ಪ ಅಂದ್ರೆ ಬಾಲದ ಪೂಜೆ ಮಾಡಿಕೊಂಡು ಆಮೇಲೆ ಹಿಂದಗಡೆ ಮಕ್ಕಳ ಪೂಜೆ ಮಾಡ್ತಾರೆ.
ಹ್ಞೂ. ಹಾಂ ಹಾಂ ಹಾಂ.
ಇದಕ್ಕೆ ಸಂಬಂಧಪಟ್ಟದ್ದು ಒಂದು ಕತೆ ಬರ್ತೈತೆ, ಹೇಳೇನು ಕತೆನ.
ಓಕೆ, ಹೇಳಿ ಹೇಳಿ ಹೇಳಿ.
ಒಮ್ಮೇನಾಯ್ತು, ಬ್ರಹ್ಮ ಮತ್ತು ವಿಷ್ಣು ಇವರಿಬ್ಬರ ನಡುವೆ ನಾನು ಹೆಚ್ಚು ನಾನು ಹೆಚ್ಚು ಅಂತೇಳಿ
ಹ್ಞೂ ಹ್ಞೂ.
ಯುದ್ಧನ ಹಚ್ಚಿ ಬಿಡ್ತೇವೆ ಅವರಿಗೆ.
ಹಾಂ.
ಹಚ್ಚಿ ಬಿಡ್ತೇವೆ. ಹಚ್ಚಿಂದ ಇವು ಅಸ್ತ್ರ ಶಸ್ತ್ರ ಪ್ರಯೋಗ ನಡೆದು ಮುಂದೇನಾಯ್ತು, ಶಿವ ಒಂದು ಲಿಂಗ ರೂಪದಿಂದ ಇಬ್ಬರ ನಡುವೆ ಪ್ರಕಟ ಆದ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆಕಾಶವಾಣಿ ಆಯ್ತು, ಅಶರೀರವಾಣಿ ಅಂತಾರಲ್ಲ ಅದಾತು.
ಹ್ಞೂ ಹ್ಞೂ
ನಿಮ್ಗೆ ಇಬ್ಬರೊಳಗೆ ಯಾರು ಹೆಚ್ಚಪ್ಪ ಅಂತಂದ್ರೆ, ಯಾರು ನನ್ನ ತಲೆ ನೋಡ್ಕೊಂಬರ್ತಾರ, ಯಾರು ನನ್ನ ಕಾಲು ನೋಡ್ಕೊಂಬರ್ತಾರ, ಅದನ್ನೇನು ಮುಟ್ಟಿ ಏನು ಬರ್ತಾರಲ್ಲ ಅವರು ಹೆಚ್ಚಿನವರು.
ಹ್ಞೂ ಹ್ಞೂ ಹ್ಞೂ. ಓಕೆ.
ಮತ್ತು ಯಾರ್ಯಾರು ಎತ್ತೆ ತಗೋಕಿರಿ ಅಂತ ಕೇಳಿದಾಗ ವಿಷ್ಣು ಏನು ಮಾಡಿದ, ನಾನು ಹೋಗಿ ನಿನ್ನ ಪಾದ ನೋಡ್ಕೊಂಬರ್ತೀನಿ, ತಳ ಎಲ್ಲೈತೆ ನೋಡ್ಕೊಂಬರ್ತೀನಿ ಅಂದ.
ಹ್ಞೂ ಹ್ಞೂ
ಬ್ರಹ್ಮದೇವರು ನಾನು ಹೋಗಿ ತಲೆ ಎಲ್ಲೈತೆ ನೋಡ್ಕೊಂಬರ್ತೀನಿ.
ಹ್ಞೂ.
ಆವಾಗ ಏನೈತಿ, ವಿಷ್ಣು ಹಂದಿ ರೂಪ ತಾಳಿ ಹಾಂ ತಳಗೊಂಟ, ಹಂದಿ ರೂಪ ತಾಳಿ ತಳಗೊಂಟ.
ಹಂದಿ ರೂಪ. ಓಕೆ. ಹಾಂ.
ಅದು ಹಂಗೆ ಹೊಂಟ ಎಷ್ಟೋ ಟೈಮ್ ಗತಿಸಿ ಹೋತು, ಎಷ್ಟೋ ಯುಗಾನ ಗತಿಸಿ ಹೋದವು.
ಹ್ಞೂ ಹ್ಞೂ
ಈಗ ಹಂದಿ ರೂಪ ಅಂದ್ಬಿಟ್ಲೆ ನೆನಪಾತು.
ಹ್ಞೂ
ಆ ಮುಸಲ್ಮಾನ್ ಹಂದಿ ಯಾಕೆ ತಿನ್ನೋದಿಲ್ಲ ಅನ್ನೋದು ಅದನ್ನ ಹೇಳ್ಬೇಕಾಗೈತೆ ನಿನ್ನೆ, ಅದು ಮಾರ್ತಾ ಹೋಗ್ಬಿಡ್ತದೆ ಅದು.
ಹಾಂ, ಈಗ ಅದನ್ನು ತೊಗೊಂಬಿಡಿ,
ಈಗ ಇದ್ರಾಗ ಬರಂಗಿಲ್ಲ ರೀ ಅದು.
ಅದು ನೆಕ್ಸ್ಟ್ ಮಾತಾಡೋಣ. ನಾವು ನೆಕ್ಸ್ಟ್ ಈಗ ಇದು ಮುಗಿಸ್ಕೊಂಡು ಇನ್ನೊಂದು ವಿಡಿಯೋ ಮಾಡೋಣ.
ಹಾಂ, ಮಾಡುವಂತ
ಆಯಿತು.
ಏನು ಹೇಳಕತ್ತಿದ್ದೆ?
ಅದೇ ಹಂದಿ ರೂಪದಲ್ಲಿ ವಿಷ್ಣು ಕೆಳಗೋಗಿದ್ದು.
ಹಾಂ, ಹಂದಿ ರೂಪದಾಗ ಏನಪ್ಪ ಅಂತ ತಳಗೊಂಟನ ತಳಗೊಂಟ ಅದು ಎಷ್ಟೋ ಟೈಮ್ ಎಷ್ಟೋ ಯುಗ ಗತಿಸೋರು ಅದೇನು ತಳ ಸಿಗಲಿಲ್ಲ.
ಹ್ಞೂ ಹ್ಞೂ
ಬ್ರಹ್ಮದೇವ್ರ ಹಂಸ ಪಕ್ಷಿ ಏರ್ಕೊಂಡು ಮ್ಯಾಲೆ ಹೊಂಟ್ರು.
ಹ್ಞೂ ಹ್ಞೂ ಹ್ಞೂ
ತಲೆ ಎಲ್ಲಿ ನೋಡಕ್ಕೆ ಎಷ್ಟೋ ಯುಗ ಯುಗ ಗತಿಸೋರು ಅದು ಏನು ಗೊತ್ತಾ ಹತ್ತವಲ್ಲ, ಹಾಗೆ ಹೋಗೋದಾತು.
ಹ್ಞೂ
ಹಿಂಗೆ ನಾವು ಹೊಂಟಿವಪ್ಪ ಅಂದ್ರೆ ಮುಂದೆ ಇದು ಯಾವಾಗ ಇದು ಸಿಗೋದು ಅಂತ ತಿಳ್ಕೊಂಡು ಬ್ರಹ್ಮದೇವ್ರು ಏನು ಮಾಡಿದ್ರು,
ಹ್ಞೂ
ಏನು ಸಾಕು ಹೋಗೋದು ಅಂತೇಳಿ ವಿಚಾರ ಮಾಡ್ತಿರ್ಬೇಕಾದ್ರೆ ಅಲ್ಲಿ ಹೋಗ್ತಿರ್ಬ ಟೈಮ್ನಾಗ, ಆ ಟೈಮ್ನಾಗ ಅಲ್ಲಿ ಕಾಮಧೇನು ಕೇತರಾಜ ಭೇಟಿ ಆದರು.
ಹ್ಞೂ ಹ್ಞೂ
ಕೇತರಾಜ ಅಂದ್ರೆ ಅದು ಕ್ಯಾದ್ಗಿ ಹೂವು ಅಂತಾರಲ್ಲ, ಹೂವು ಭೇಟಿ ಆತು.
ಹ್ಞೂ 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 ಹ್ಞೂ
ಇನ್ನು ಕಾಮಧೇನು
ಹ್ಞೂ
ದೇವಲೋಕದ ಕಾಮಧೇನು ಭೇಟಿ ಆತ ಅಲ್ಲಿ.
ಹ್ಞೂ
ಏನು ಹೇಳಿದ್ರು, ನನಗೇನು ಮುಂದೆ ಹೋಗೋದು ಸಾಕಾಗೈತಿ, ನೀವು ಹೇಗಿದ್ರೆ ಎದುರು ಬಂದಿರಿ ಈಗ, ಅದಕ್ಕೆ ನನಗೆ ಅನುಕೂಲ ಆಗುವಂಗೆ ನೀವು ಸಾಕ್ಷಿ ಹೇಳ್ಬೇಕು.
ಹ್ಞೂ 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 ಹ್ಞೂ
ಅದು ಎಲ್ಲಿ ಆಕಾಶವಾಣಿ ಆಗೈತೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಸಾಕ್ಷಿ ಹೇಳ್ಬೇಕು.
ಓಕೆ.
ಅಂದಿಂದ
ಹ್ಞೂ
ಏನು ಹೇಳೋದು ಅಂದ್ರೆ ಹಿಂಗತ್ತೆ ಆ ಮ್ಯಾಗಿನ ತಲೆ ನೋಡ್ಕೊಂಬಂದಾನ ಅಂತ ಇಟ್ಟು ಹೇಳ್ಬೇಕು.
ಹ್ಞೂ
ನಾವು ಹೇಳೋದಿಲ್ಲ ಅಂತಂದು ಅಂದು, ಹೇಳೋದಿಲ್ಲ ನಿಮ್ಗೆ ಶಾಪ್ ಕೊಡ್ತೀನಿ ತೊಂದರೆ ಆಗತ್ತೆ.
ಹ್ಞೂ ಹಾಂ,
ಆತ ಹೇಳ ಮತ್ತು ಇನ್ನೇನೈತೆ ಅಂತ ಹೆದರಿ ಬಂದು ಕರ್ಕೊಂಬಂದು
ಸರಿ.
ಅಲ್ಲೇನದು ಆಕಾಶವಾಣಿ ಆಗಿತ್ತಲ್ಲ ಆ ಜಾಗಕ್ಕೆ ತೊಗೊಂಬಂದು ಅವನು.
ಹ್ಞೂ
ಆವಾಗ ಆಕಾಶವಾಣಿ ಆಗಿತ್ತಲ್ಲ ಅಲ್ಲಿ ಹೇಳಿದೆ, ನಾನು ನಿನ್ನ ತಲೆ ನೋಡ್ಕೊಂಬಂದಿನಿ, ನೋಡ್ಕೊಂಬಂದಕ್ಕೆ ಏನು ತಂದೆ ಸಾಕ್ಷಿ ಏನು ಅಂತ ಅಲ್ಲಿ ಆಕಾಶವಾಣಿ ಆತು.
ಹ್ಞೂ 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 ಹ್ಞೂ
ಆವಾಗ ಇವೇನು ಕಾಮಧೇನು ಕೇತರಾಜ ಅದಾರಲ್ಲ, ಇವ್ರೇನೈತಿ ಹೇಳ್ತಾರೆ, ಇವ್ರು ನೋಡ್ಯಾರ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಆವಾಗ ಅದು ಕೇತರಾಜ ಅಂದ್ರೆ ಕ್ಯಾದಿಗೆ ಹೂವು, ಈ ನಾಗಪ್ಪನ ತಲೆ ಮೇಲೆ ಏರಿಸ್ತಾರಲ್ಲ ಪಂಚಮ್ಯಾಗ, ಅದು
ಹ್ಞೂ ಹ್ಞೂ ಹಾಂ ಹಾಂ ಓಕೆ. ಹಾಂ.
ನೋಡಿ ಬಂದಾರ ಅಂತ ಹೇಳ್ತು.
ಹ್ಞೂ
ಆವಾಗ ಅದು ಅಲ್ಲೇ ಅಶರೀರವಾಣಿ ಹಾಕಿತ್ತಲ್ಲ,
ಹ್ಞೂ
ನೀ ಸುಳ್ಳು ಹೇಳಕತ್ತಿದಿ, ಅದಕ್ಕೆ ನಿಂದು ಇನ್ನು ಯಾವ ಪೂಜೆಗೆ ನಿನ್ನ ಉಪಯೋಗ ಆಗಬಾರ್ದು,
ಹ್ಞೂ ಹೂವು.
ಇಷ್ಟು ವಾಸನೆ ಬರ್ತೈತಪ್ಪ ಅಂದ್ರೆ ಯಾವ ದೇವ್ರಿಗೆ ಪೂಜೆಗೆ ಉಪಯೋಗ ಆಗಬಾರ್ದು ಅಂತ ಶಾಪ ಕೊಟ್ಟ.
ಹ್ಞೂ ಹ್ಞೂ
ಯಾರು? ಶಿವ. ಕಣ್ಣಿಗೆ ಕಾಣ್ತಿದ್ದಿಲ್ಲ, ಇದು ಮಾತಷ್ಟ ಬರ್ತತ್ತು.
ಹ್ಞೂ
ಇದು ನನ್ನ ತಪ್ಪಾಗೈತಿ ಕ್ಷಮೆ ಮಾಡು ಅಂತಂದು ಕೇಳ್ಕೊಂಡಾಗ, ನಿಂದು ಪಂಚಮಿ ಟೈಮ್ನಾಗ ಈ ನಾಗರ ಕಲ್ಲು ಇರ್ತಾವಲ್ಲ, ಆ ಕಲ್ಲಿಗೆ ಏನಪ್ಪ ಅಂದ್ರೆ ಅವತ್ತು ಒಂದು ದಿನದ ಮಟ್ಟಿಗೆ ಏರಿಸ್ತಾರೆ.
ಹ್ಞೂ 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 ಹ್ಞೂ
ಉಳಿದ ಎಲ್ಲ ದಿನನೂ ಪೂಜೆಕ್ಕೆ ಏನಪ್ಪ ಅಂದ್ರೆ ಇಡಂಗಿಲ್ಲ.
ಹ್ಞೂ
ಅಕಸ್ಮಾತ್ ಅದನ್ನ ಉಳಿದ ದಿನ ಯಾವ್ದಾರು ಪೂಜೆಕ್ಕೆ ಅಂತ ತೊಗೊಂಡೋಗಿ ಅದನ್ನ ಸೇರಿಸಿ ಇಟ್ರಪ್ಪ ಅಂದ್ರೆ ಅದು ದೋಷ ಹತ್ತೈತೆ, ಅರಿಷ್ಟ ಹತ್ತತ್ತೆ, ಪೂಜಾದ ಫಲ ಸಿಗಂಗಿಲ್ಲ ಅಂತೇಳಿ ಆತದಕ್ಕೆ.
ಓಕೆ. ಹ್ಞೂ ಹ್ಞೂ
ಏನು ಕಾಮಧೇನು ಏನಪ್ಪ ಅಂದ್ರೆ ಇದು ನೋಡಿ ಬಂದಾರ ಅಂತ ಬಾಯಲ್ಲಿ ಹೇಳ್ತಿತ್ತು.
ಹ್ಞೂ
ಅದೇನು ಬಾಲ ಏನಪ್ಪ ಅಂದ್ರೆ ಎದ್ದು ನಿಂತ ಅದು ಹಿಂಗೆ ಇಲ್ಲ ಇಲ್ಲ ಅಂತ ಹೇಳ್ತಿತ್ತು ಅದು ಬಾಲ.
ಹ್ಞೂ ಬಾಲ. ಹಾಂ.
ಆವಾಗ ಅಲ್ಲಿ ಅಶರೀರವಾಣಿ ಏನು ಹೇಳ್ತಂದ್ರೆ,
ಹಾಂ.
ನಿನಕ್ಕಿಂತ ನಿನ್ನ ಬಾಲನ ಶ್ರೇಷ್ಠ ಐತಿ, ಅದಕ್ಕೇನಪ್ಪ ಅಂದ್ರೆ ನಿಂದು ಪೂಜೆ ಆಗಬಾರ್ದು ನಿನ್ನ ಮುಂದೆ
ಹ್ಞೂ ಹ್ಞೂ
ಅಂತಂದಾಗ ಇದು ಕ್ಷಮ ಕೇಳ್ಕೊಂತ ಕಾಮಧೇನು ಆಗಲಿ, ನೀನು ಬಾಯಲ್ಲಿ ಹೇಳಿಲ್ಲ ಅಂದ್ರೆ ನಿನ್ನ ಬಾಲಾರ ಹೇಳೈತಲ್ಲ ಇದ್ದಂಥ ಒಂದು ಮಾತು ಏನು ಅನ್ನೋದು.
ಹ್ಞೂ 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 ಹ್ಞೂ
ಆ ಕಾರಣಕ್ಕೆ ಫಸ್ಟ್ ಏನಪ್ಪ ನೀನು ಬಾಲದ ಪೂಜೆ ಮಾಡಿ ಆಮೇಲೆ ಹಿಂದಗಡೆ ಬಂದು ನಿಮ್ಮದು ಮಾರಿ ಪೂಜೆ ಯಾರು ಮಾಡ್ತಾರ ಅವ್ರಿಗೆ ಒಳ್ಳೇದಾಗಲಿ.
ಹ್ಞೂ ಹ್ಞೂ ಓಕೆ.
ಏನೂ ಗೊತ್ತಿಲ್ದನ ಏನಪ್ಪ ಅಂದ್ರೆ ಅದು ಫಸ್ಟ್ ಹೋಗಿ ಆಕಳದ್ದು ಮಾರಿ ಪೂಜೆ ಮಾಡಿದ್ರು ಅಂದ್ರೆ, ಮುಖ ಪೂಜೆ ಮಾಡಿದ್ರು ಅಂದ್ರೆ ಅವ್ರಿಗೆ ಏನೂ ಒಳ್ಳೇದಾಗಂಗಿಲ್ಲ, ಏನೋ ತೊಂದರೆ ಆಗತ್ತಾ ಅಂತೇಳಿ ಅಲ್ಲಿ ಅಶರೀರವಾಣಿ ವರ ಕೊಡ್ತು.
ಹ್ಞೂ ಮುಖಕ್ಕೆ. ಹ್ಞೂ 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 ಓಕೆ.
ಅಶರೀರವಾಣಿ ಅಂದ್ರೆ ಶಿವಂದ ಅದು.
ಹ್ಞೂ
ಅದಕ್ಕೆ ಫಸ್ಟ್ ಏನಪ್ಪ ಅಂದ್ರೆ ಕಾಮಧೇನು ಅದು ನಮ್ಮ ಹಂಗೆ ಆದ ಕಾರಣಕ್ಕೆ ಇಲ್ಲಿ ಭೂಮಿ ಮೇಲೆ ಮೊದಲು ಅದ್ರ ಬಾಲದ ಪೂಜೆ ಮಾಡ್ತಾರೆ, ಆಮೇಲೆ ಹಿಂದಗಡೆ ಒಂದು ಮಖದ ಪೂಜೆ ಮಾಡ್ತಾರೆ.
ಹ್ಞೂ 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 ಸೊ ಇದು ಒಳ್ಳೆಯದು.
ಇದು ಇದು ಪದ್ಧತಿಗಳು ಈಗಾದರೂ ಎಲ್ಲ ಕಡೆ ಗೊತ್ತೈತೆ, ಮಾಡ್ಕೊಂಡು ಹೋಗ್ತಾರ.
ಹ್ಞೂ ಹ್ಞೂ ಹ್ಞೂ
ಇದು ಬ್ರಹ್ಮದೇವ್ರದ್ದು ಏನೈತಿ ಇನ್ನೂ ಒಂದು ಶಾಪ ಆತಲ್ಲಿ.
ಹ್ಞೂ ಹಾಂ.
ಬ್ರಹ್ಮದೇವ್ರಿಗೆ ಒಂದೇ ಅಲ್ಲ 2-3 ಟೈಮ್ ಶಾಪ ಆಗೈತಿ, ನಿನ್ನ ಪೂಜೆನೇ ಆಗಬಾರ್ದು ಅಂತೇಳಿ.
ಸೊ ಓಕೆ.
ಅಲ್ಲೇ ಇದೆಲ್ಲ ಇದು ಪ್ರಕರಣ ಆತಲ್ಲ.
ಹ್ಞೂ
ಆಗಿಂದ ಶಿವ ಏನಂತಂದ, ನೀ ಅದನ್ನು ಸುಳ್ಳು ಹೇಳಕತ್ತೀಯ, ನಿನ್ನ ಪೂಜೆ ಎಲ್ಲಿ ಜಗತ್ತಿನೊಳಗೆ ಆಗಬಾರ್ದು ಅಂತ ಶಾಪ ಕೊಟ್ಟ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲೇ ಒಂದು ಜಾಗದ ರಾಜಸ್ಥಾನದಾಗ ಬಿಟ್ಟು ಮತ್ತೆ ಎಲ್ಲಿ ಪೂಜೆ ಆಗೋಲ್ಲ.
ಹ್ಞೂ
ಅಂದ್ರೆ ಈ ಪ್ರಕರಣ ಆಗೋಕ್ಕಿಂತ ಮುಂಚೆನೇ ಆ ದೇವಸ್ಥಾನ ಆಗಿದ್ದು ಸತ್ಯುಗದಾಗ.
ಓಕೆ. ಹಾಂ ಹಾಂ.
ಹಿಂದಗಡೆ ಆ ದೇವಸ್ಥಾನ ಬಿತ್ತು ಕಟ್ಟಿರು ಬಿತ್ತು ಕಟ್ಟಿರು ಆಗೈತಿ. ಇಲ್ಲಿವರೆಗೆ ಅದು ಒಂದೇ ಉಳಿದ್ರದು, ಎಲ್ಲಿ ಬೇರೆ ಕಡೆ ಉಳ್ದಿಲ್ಲ.
ಹ್ಞೂ
ಇನ್ನು ಇದು ಆಗಿಂದ ವಿಷ್ಣು ಹಂದಿ ರೂಪ ತಾಳ ತಳಗೆ ಹೋಗಿದ್ನಲ್ಲ ಪಾದ ನೋಡ್ಕೊಂಬರಕ್ಕೆ,
ಹೌದು. ಹ್ಞೂ ಹ್ಞೂ
ಬಂದು ಏನು ಹೇಳಿದ್ನಂದ್ರೆ, ನಾನು ನಿನ್ನ ಪಾದ ನೋಡೋಕೆ ಆಗಲಿಲ್ಲ
ಹ್ಞೂ
ಇದ್ದಂಥದ್ದು ಹೇಳಿದ್ನಲ್ಲ, ಸತ್ಯ ಹೇಳ್ಕೊಂಡ.
ಸತ್ಯ ಹೇಳಿದ್ರು.
ಸತ್ಯ ಹೇಳಿದ ಕಾರಣಕ್ಕೆ ಏನೈತಿ, ಶಿವಗೆ ಸಂತೋಷ ಆತು, ನಿನ್ನ ಪೂಜೆ ಜಗತ್ತಿನೊಳಗೆ ಎಲ್ಲ ಕಡೆನೂ ಆಗಲಿ ಅಂತಂದು ವರ ಕೊಟ್ಟ.
ಹ್ಞೂ ಹ್ಞೂ
ಅದಕ್ಕೆ ವಿಷ್ಣು ಪೂಜೆ ಎಲ್ಲ ಕಡೆನೂ ಆಗತ್ತೆ, ಉತ್ತರ ಭಾರತ ದಕ್ಷಿಣ ಭಾರತ ಎಲ್ಲ ಕಡೆ ಪೂಜೆ ಆಗತ್ತೆ.
ಎಲ್ಲ ಕಡೆ ನಡೆಯುತ್ತೆ. ಹೌದು.
ಆದ್ರೇನು ಅಲ್ಲೇ ವಿಷ್ಣು ಹೋಗಿದ್ದಿಲ್ಲಪ್ಪ ಅಂದ್ರೆ
ಹ್ಞೂ
ಮೊಣಕಾಲು ಐತಲ್ಲ, ಈ ಮೊಣಕಾಲು ತನಕನೂ ವಿಷ್ಣು ಹೋಗಿದ್ದ.
ಹ್ಞೂ ಹೋಗಿದ್ದ. ಹಾಂ.
ಅದ್ರ ಗುರ್ತಕ್ಕಾಗಿ ಏನು ಮಾಡ್ತಾನೆ ಶಿವ ಅಂತಂದ್ರೆ, ಅಲ್ಲಿ ಆ ಜಾಗಕ್ಕೆ ಒಂದು ಜಂಗ್ ಕಟ್ತಾನೆ.
ಹ್ಞೂ
ಜಂಗ್ ಅಂದ್ರೆ ಒಂದು ಬರ್ತದ ಹಿತ್ತಾಳಿದ, ಅದ್ರಾಗ ಒಳಗೆ ಒಂದು ಗುಂಡು ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಅದು ಅಡ್ಡಾಡಕತ್ತೆ, ಅದನ್ನ ಕಾಲಿಗೆ ಕಟ್ಕೊಂಡು ಅಡ್ಡಾಕತ್ತಾರೆ ಸಾಪ್ಳಾಗತ್ತದ.
ಹ್ಞೂ ಹ್ಞೂ
ಅದು ಇಲ್ಲಿ ಈ ಕಡೆ ನಮ್ಮ ಕಡೆ
ಹ್ಞೂ ಹ್ಞೂ ಜಂಗಮರು.
ಜಂಗಮ್ರು ಕಟ್ತಿದ್ರು ಅದನ್ನು. ಅಲ್ಲಿ ಆತಾಗ ಏನೈತೋ ಇಲ್ಲ, ಅದು ಎದಕ್ಕೆ ಅಲ್ಲಿ ಕಟ್ತಿದ್ರು ಅಂದ್ರೆ ಅಲ್ಲಿ ವಿಷ್ಣು ಅಲ್ಲಿ ನಿಂತು ಹೊಳ್ಳಿ ಬಂದಾನ, ಮುಂದಕ್ಕೆ ಹೋಗೋಕ್ಕಾಗಿಲ್ಲ ಅಂತ.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಶಿವ ಏನೈತಿ ಆ ಜಾಗಕ್ಕೆ ಜಂಗ ಕಟ್ತಿದ್ದ.
ಹ್ಞೂ
ಜಂಗ ಕಟ್ಟಿದೆ ಅವನು ಜಂಗಮ ಅಂತ.
ಹ್ಞೂ
ಅದನ್ನು ನಾವು ಶಿವನ ಭಕ್ತರು ಮತ್ತು ಶಿವನ ಫಾಲೋವರ್ಸ್ ಅಂತ ತಿಳ್ಕೊಂಡು ಇಲ್ಲಿ ನಮ್ಮಲ್ಲಿ ಏನು ಮಾಡ್ತಾರೆ ಜಂಗಮರು ಅದನ್ನು ಅಂಥದ್ದೊಂದು ಜಂಗ್ ಮಾಡಿಸಿ ಆ ಮೊಣ್ಕಾಲಿಗೆ ಕಟ್ತಿದ್ರು.
ಹ್ಞೂ ಹ್ಞೂ
ಅವ್ರು ಅಡ್ಡಾಡಕತ್ತಿರಂದ್ರೆ ಅದು ಸಪ್ಳ ಮಾಡ್ತಿತ್ತು ಅದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಜಂಗಮರು ಏನಂತ ದಿನ ಬೆಳಗ್ಗೆ ಆಗ್ಬಿಟ್ಲ ಹಿಟ್ಟು ನೀಡಿಸ್ಕೊಳ್ಳೋದು, ಹಿಟ್ಟು ನೀಡಿಸ್ಕೊಳ್ಳೋಕೆ ಅಥವಾ ಏನಾರ ಭಿಕ್ಷೆ ತೊಗೊಂಬರಕ್ಕೆ ಹೋಕ್ಕಿದ್ರು ಅದನ್ನು ಕಟ್ಕೊಂಡು.
ಹ್ಞೂ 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 ಹ್ಞೂ
ಮತ್ತು ಶಿವನಂತ ಏನಪ್ಪ ಭಿಕ್ಷೆ ಬೇಡನಲ್ಲ, ಅವ್ನ ಫಾಲೋವರ್ಸ್ ನಾವು ಅಂತೇಳಿ ಇವರು ಅದನ್ನು ಹೇಳಿ ಅದನ್ನು ಕಟ್ಕೊತಿದ್ರು ಕಾಲಿಗೆ.
ಹೌದು. ಹ್ಞೂ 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 ಹ್ಞೂ
ಈಗ ಅದು ಇಲ್ಲಿನೂ ಮರಿ ಹಾಕ್ಕೊಂಡು ಹೊಂಟೈತೆ ಕ್ರಮೇಣ. ಆ ಪದ್ಧತಿಗಳು ಮರಿ ಆಗ್ಯಾವು.
ಹ್ಞೂ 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 ಹ್ಞೂ
ಆ ಸ್ವಲ್ಪ ಹಳೆ ಮಂದಿಗೆ ಅದು ಗೊತ್ತೈತೆ. ಹೀಗಾಗಿ ವಿಷ್ಣುಗೆ ಏನಪ್ಪ ಜಗತ್ತಿನೊಳಗೆ ಎಲ್ಲ ಕಡೆ ಪೂಜೆ ಆಗ್ಬೇಕಾದ್ರೆ ಶಿವ ವರ ಕೊಟ್ಟ.
ಹ್ಞೂ
ಇನ್ನು ಬ್ರಹ್ಮದೇವ್ರ ಪೂಜೆ ಅಂತ ನಿಂತು ಹೋತು.
ನಿಂತೋಯ್ತು.
ಇವು ಏನೋ ಹೇಳಕ್ಕೆ
ಮತ್ತು ಇನ್ನೂ ಬೇರೆ ಶಾಪಗಳು, 2-3 ಶಾಪಗಳು ಬ್ರಹ್ಮದೇವ್ರಿಗಿತ್ತು ಅಂತ ಹೇಳಿದ್ರಿ.
ಅದು ಬೇರೆ ಬೇರೆ ಸಂದರ್ಭದಾಗ ಐತೆ.
ಹಾಂ.
ಅಲ್ಲೊಂದು ಭೃಗು ಮಹರ್ಷಿ ಅಲ್ಲಿ ಇದನ್ನು ಪರೀಕ್ಷೆ ಮಾಡಕ್ಕೆ ಹೋದಾಗ ಒಮ್ಮೆ ಆಕೈತೆ.
ಹ್ಞೂ
ಮತ್ತು ಹಿಂಗೈತೆ ಇನ್ನೊಂದು ಸಂದರ್ಭದಾಗೂ ಬರ್ತೈತೆ ಅದು.
ಹ್ಞೂ
ಒಟ್ಟು ಪೂಜೆ ಆಗಬಾರ್ದಂತ ಶಾಪ ಆಗತ್ತದ ಎಲ್ಲ ಕಡೆ ಪೂಜೆ ಆಗತ್ತಲ್ಲ.
ಎಲ್ಲ ಕಡೆ ಬ್ರಹ್ಮದೇವ್ರಿಗೆ ಪೂಜೆ ಕಮ್ಮಿ ಆಯ್ತು, ನಿಂತೋಯ್ತು. ಹಾಂ
ಮತ್ತು ಬ್ರಹ್ಮದೇವ್ರದ್ದು ಎಲ್ಲಪ್ಪ ಅಂದ್ರೆ ಈಗ ಶಿವನ ಹ್ಯಾಂಗೆ ಲಿಂಗ ಐತಿ ಹಂಗತೆ ಬ್ರಹ್ಮದೇವ್ರದ್ದು ಲಿಂಗ ಇತ್ತು ಮೊದಲ ಇತ್ತು.
ಹಾಂ. ಇತ್ತಾ? ಓಕೆ.
ಈಗ ಊರು ನಾವು ಪ್ರವೇಶ ಆಗ್ತಿರ್ಬೇಕಾದ್ರೆ ಊರು ಅಗಸಿ ಬಾಗಲ್ದಾಗ ಒಂದು ಕಲ್ಲು ಇರುತ್ತೆ, ರೌಂಡ್ ಒಂದು ಲಿಂಗದ ಆಕಾರದಾಗ ಕಲ್ಲು ಇತ್ತಲ್ಲ, ಆ ಕಲ್ಲು ಏನಪ್ಪ ಅದು ಬ್ರಹ್ಮದೇವ್ರ ಕಲ್ಲ.
ಹ್ಞೂ ಕಲ್ಲು. ಹೌದು ಹೌದು. ಹಾಂ ಹಾಂ.
ಅದನ್ನು ನಮ್ಮ ಕಡೆ ಭಾಗದೊಳಗೆ ಬ್ರಹ್ಮದೇವ್ರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಬ್ರಹ್ಮದೇವ್ರದ ಕಲ್ಲು. ಅದು ಅಗಸಿ ಬಾಗಲ ಊರು ಎಂಟ್ರೆನ್ಸ್ಗೆ ಐತೆ ಅದು.
ಹ್ಞೂ ಹ್ಞೂ
ಅದು ಊರು ಎಂಟ್ರೆನ್ಸ್ಗೆ ಯಾಕೆ ಇಟ್ರ ಅಂದ್ರೆ ಊರು ಸೃಷ್ಟಿ ಮಾಡಿದವ, ಈ ಜಗತ್ತು ಸೃಷ್ಟಿ ಮಾಡಿದವ, ಇದನ್ನೆಲ್ಲ ಸೃಷ್ಟಿ ಮಾಡಿದ ಅವನಲ್ಲ.
ಹೌದು.
ಅದಕ್ಕೆ ಅಂಥವನು ನಮ್ಮ ಊರನ್ನ ರಕ್ಷಣೆ ಮಾಡಲಿ ಅಂತೇಳಿ ಊರು ಬಾಗಿಲಿಗೆ ಇಟ್ಟಿರ್ತಿದ್ರು.
ಹ್ಞೂ ಹ್ಞೂ
ಯಾವಾಗ ಇದು ಎಷ್ಟೋ ಯುಗದಿಂದ ಐತೆ ಅದು.
ಹಾಂ.
ದೊಡ್ಡ ದೊಡ್ಡ ಕೋಟೆ ಕಟ್ಟರೆ ಕೋಟೆ ಬಾಗಿಲಿಗೆ ಇರ್ತಿದ್ವು ಅವು, ಇದು ರಕ್ಷಣೆ ಆಗಲಿ ಅಂತೇಳಿ.
ಹ್ಞೂ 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 ಹ್ಞೂ
ಈಗ ಆ ಪದ್ಧತಿಗಳೆಲ್ಲ ಮರೆಯಾಗಿ ಹೋಗ್ಯಾವು. ಆದ್ರೂ ಇಲ್ಲಿ ನಮ್ಮ ಕಡೆ ಅಲ್ಲೊಂದು ಅಲ್ಲೊಂದು ಕಡೆ ಕಾಣ್ತೈತೆ.
ಹ್ಞೂ ಹಾಂ.
ಒಂದು ಗುಂಡ್ಗಲ್ಲು ಇರುತ್ತೆ ಅಲ್ಲಿ ಒಳಗೆ ಊರು ಎಂಟ್ರಿ ಆಗ್ಬೇಕಾದ್ರೆ ಇರ್ತೈತೆ.
ಅದಕ್ಕೊಂದು ನಮಸ್ಕಾರನೋ ಒಂದು ಪೂಜೆನೋ ಮಾಡ್ಕೊಂಡು ಊರೊಳಗೆ ಪ್ರವೇಶ ಆಗೋದಾ?
ಏನು ಮಾಡೋರು ಮಾಡ್ತಾರೆ, ಮಾಡ್ಲಾರ್ದವ್ರಿಲ್ಲ.
ಹ್ಞೂ
ಅದು ಅದು ಇರ್ತೈತೆ ಅಲ್ಲಿ.
ಸಂಕೇತ, ಬ್ರಹ್ಮದೇವರ ಸಂಕೇತ ಅದೊಂದು. ಹಾಂ
ಅದ್ರ ಮ್ಯಾಗ ನಾಯಿ ಹುಚ್ಚಿ ಹೋಯ್ತವು.
ಹಾಂ. ಅಯ್ಯೋ. ಹಾಂ.
ತಿರ್ಗಾಡೋ ಮುಂದೆ ಮತ್ತು ನಾಯಿ ಹುಚ್ಚಿ ಹೋಯ್ತವ ಅಲ್ಲಿ.
ಹೌದೌದು ಹೌದು.
ಲಿಂಗದ ಮ್ಯಾಗ ಇಲ್ಲಿ ದೇವಸ್ಥಾನದಲ್ಲಿ ಲಿಂಗದ ಅಭಿಷೇಕ ಆಕೈತಿ.
ಹಾಂ.
ಅದು ಏನಪ್ಪ ಅಂದ್ರೆ ಇದು ಪೂಜೆ ಆಗದೇ ಇರುವಂಥ ಕಾರಣಕ್ಕೆ ಮತ್ತು ಶಾಪ ಆತಲ್ಲ, ಹಿಂಗಾಗಿ ಅಲ್ಲಿ ಏನೈತಿ ಯಾರೂ ಪೂಜೆ ಮಾಡೋಂಗಿಲ್ಲ, ನೀರನ್ನು ಹಾಕಂಗಿಲ್ಲ.
ಹ್ಞೂ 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 ಹ್ಞೂ
ಹಿಂಗಾಗಿ ಅಲ್ಲಿ ನಾಯಿ ಹುಚ್ಚಿ ಹೋಯ್ತವ ಅಲ್ಲಿ.
ಸೊ ಇದು ಬ್ರಹ್ಮದೇವ್ರಿಗೆ ಒಂಥರ ಶಾಪ ಥರನಾ?
ಹಾಂ, ಬ್ರಹ್ಮದೇವರು ಶಾಪನ ಇರೋದು.
ಹಾಂ.
ಮತ್ತು ಇನ್ನೂ ಒಂದು ಲಿಂಕ್ ಏನಾಗುತ್ತಂದ್ರೆ
ಹ್ಞೂ
ಕಾಲಭೈರವ ಬ್ರಹ್ಮದೇವ್ರದ್ದು ಒಂದು ತಲೆ ಕಿತ್ತ,
ಹ್ಞೂ ಹ್ಞೂ
ಒಂದು ತಲೆ ಕಿತ್ತನಲ್ಲ, ಅವಾಗ ಬ್ರಹ್ಮಹತ್ಯೆ ದೋಷ ಎಂಟು ಬಂತು ಯಾರಿಗೆ?
ಹ್ಞೂ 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 ಹ್ಞೂ
ಕಾಲಭೈರವಾಗ.
ಮತ್ತು ಕಾಲಭೈರವನ ವಾಹನ ಯಾವುದು? ನಾಯಿ.
ನಾಯಿ.
ಅದ ನಾಯಿನ ಹೋಗಿ ಅಲ್ಲಿ ಹುಚ್ಚಿ ಹೋಗಿತ್ತು.
ಓಹ್, ಎಲ್ಲಿಗೆ ಎಲ್ಲಿಗೆ ಲಿಂಕ್ ಆಯ್ತು ನೋಡಿ. ಅಂದರೆ ಇಲ್ಲಿ ಹತ್ಯೆ ದೋಷ ಕಾಲಭೈರವನಿಗೆ ಬಂದಿದ್ದಕ್ಕೆ ಅದಕ್ಕೆ ವಾಹನ ನಾಯಿ, ಅಲ್ಲಿ ಹೋಗಿ ತೊಂದರೆ ಮಾಡಿ.
ಈಗ ಕಾಲಭೈರವನ ಫಾಲೋವರ್ಸ್ ಏನಿರ್ತಾರ ಅವರೆಲ್ಲರಿಗೂ ಏನೋ ಬ್ರಹ್ಮದೇವ್ರ ಮೇಲೆ ಸಿಟ್ಟು ಬರುತ್ತೆ.
ಹಾಂ, ಹೌದು.
ಬ್ರಹ್ಮಹತ್ಯೆ ದೋಷ ತಗೊಳ್ಬೇಕು ನಿನಗಂತ ಶಾಪ ಕೊಟ್ಬಿಟ್ಟಾನ, ಅದು ಕೈಗೆ ಅಂಟಿ ಬಂತು.
ಹಾಂ ಹಾಂ.
ಅದನ್ನೊಂದು ತಲೆ ಕಿತ್ತ.
ಹ್ಞೂ
ಬ್ರಹ್ಮದೇವರು ಒಂದು ತಪ್ಪು ಮಾಡಿದ್ರಲ್ಲಿ, ಆ ತಪ್ಪು ಮಾಡಿದ ಕಾರಣಕ್ಕೆ ಅದನ್ನೊಂದು ತಲೆ ಕಿತ್ತುಬಿಟ್ಟ.
ಹ್ಞೂ ಹ್ಞೂ
ಶಿವ ಹೇಳಿದ್ದ ಒಂದು ತಲೆ ಕಿತ್ತಾಕಂತ ಒಂದು ತಲೆನ ಕೈದು ಮಾಡಿ ಕಿತ್ತಾಕಿದ ಮೇಲೆ ಬ್ರಹ್ಮದೇವ್ರು ಏನು ಮಾಡ್ಯಾರ, ನೀನು ಬ್ರಹ್ಮಹತ್ಯೆ ದೋಷ ಎಂಟುಗಳು ಅಂತ ಶಾಪ ಕೊಟ್ಟರು.
ಹ್ಞೂ ಹ್ಞೂ ಹ್ಞೂ
ಮತ್ತು ಅವನ ಫಾಲೋವರ್ಸ್ ಎಲ್ಲ ಏನಿದ್ರು ಅವ್ರಿಗೆ ಸಿಟ್ಟು ಬರ್ತಲ್ಲ.
ಹೌದು.
ಇದು ಮುಂದೆ ಹಾಗಾಗಿ ಈಗ ಹೇಳಿದ ಮೇಲೆ ಈ ಟೈಪ್ ಆಯ್ತು.
ಹ್ಞೂ ಹ್ಞೂ ಸೊ ನೆಕ್ಸ್ಟ್ ನೀವು ಒಂದು ಮುಸ್ಲಿಂ ಧರ್ಮದಲ್ಲಿ ಹಂದಿನ ತಿನ್ನೋದಿಲ್ಲ ಅಂತ ಹೇಳಿದ್ರಿ.
ಆಯ್ತು, ಇದನ್ನು ಮತ್ತೆ ಇನ್ನೊಂದು ಸಲ ಸ್ವಲ್ಪ ಅದನ್ನು ಇನ್ನೂ ರಿಸರ್ಚ್ ಮಾಡಿ ಅದಕ್ಕೆ ಇನ್ನೂ ಅಷ್ಟು ಹೊಸ ಶಬ್ದನ ಜೋಡಿಸಿ ದೊಡ್ಡದು ಮಾಡಿ ಹೇಳೋಣ.
ಹ್ಞೂ ಹ್ಞೂ
ಒಂದೇ ಶಬ್ದದಾಗ ಭಾಳ ತಾಗೋದಿಲ್ಲ ಅದು.
ಅಲ್ಲಿ ಇವೆರಡು ತೊಗೊಂಬಿಡೋಣ. ಏನಂದರೆ ನಮಗೆ ಮುಸ್ಲಿಮ್ಸರು ಗೋವುಗಳನ್ನ ತಿಂತಾರೆ, ಹಿಂದೂಗಳು ಪವಿತ್ರ ಗೋವುಗಳನ್ನ ಅಂದ್ಕೊತೀವಿ. ಸೇಮ್ ಹಂಗೇನೆ ಹಿಂದೂಗಳು ಹಂದಿನ ತಿಂತಾರೆ, ಕೆಲವರು ತಿಂತಾರೆ ಹಂದಿನ. ಬಟ್ ಅವರು ಮುಸ್ಲಿಮರು ಅದನ್ನು ಪುಣ್ಯ ನಮ್ಮದದು ಅಂದರೆ ಅದನ್ನು ಕಟ್ ಮಾಡೋದಿಲ್ಲ, ಅವರು ಅದನ್ನು ತಿನ್ನೋದಿಲ್ಲ, ಅದನ್ನು ಪೂಜೆ ಮಾಡ್ತಾರೆ ಅನ್ನೋ ಥರ ಐತೆ. ಸೊ
ಈಗ ಇದಕ್ಕೆ ಸಂಬಂಧಪಟ್ಟದ ವಿಡಿಯೋನ ಇನ್ನೊಂದು ಸಲ ಮಾಡೋಣ್ರಿ.
ಸರಿ.
ಇದು ಏನಂತಂದ್ರೆ, ಈಗ ಪರ್ಷಿಯಾ ದೇಶದೊಳಗೆ ಒಂದು ಎತ್ತಿನ ಆಕಾರದ್ದು ಒಂದು ಪ್ರಾಣಿ ಇರುತ್ತಲ್ಲಿ, ಅದನ್ನು ಅವ್ರು ತಮ್ಮ ಸಿಂಬಲ್ಸ್ ಅಂತ ಇಟ್ಕೊಂಡಿರ್ತಾರೆ.
ಹ್ಞೂ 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 ಹ್ಞೂ
ರೋಮನರು ಇಟ್ಕೊಂಡಿರ್ತಾರೆ, ಇನ್ನು ಇದು ಈ ಈಜಿಪ್ಟ್ ದೇಶದೊಳಗೂ ಇಟ್ಕೊಂಡಿರ್ತಾರೆ, ನಮ್ಮ ದೇಶದೊಳಗೆ ಇಟ್ಕೊಂಡ್ರೆ.
ಹ್ಞೂ
ಇದ್ರ ಅರ್ಥ ಏನಪ್ಪ ಅಂದ್ರೆ, ಎಲ್ಲ ಇವ್ರು ಕಾಮಧೇನುವಿನಿಂದ ಹುಟ್ಟ್ಯಾರ ಇವರು ಅಂತ ಅರ್ಥ ಅದು.
ಹ್ಞೂ
ಕಾಮಧೇನುವಿನ ರೋಮದಿಂದ, ಕಾಮಧೇನುವಿನ ಕಾಲದ ಕುರುದಿಂದ, ಕಾಮಧೇನುವಿನ ಕೊಂಬಿನಿಂದ ಹುಟ್ಟ್ಯಾರ ಅಂತ ಅನ್ನುವಂಥ ಕಾರಣಕ್ಕೆ ನಾವು ಅದರಿಂದ ಬಂದೀವಿ ಅನ್ನೋ ಸಲುವಾಗಿ ಅದನ್ನು ಈ ಸಿಂಬಲ್ ಇಟ್ಟಿದ್ರು.
ಹ್ಞೂ ಹ್ಞೂ
ನಾನು ಇವನ್ನ ಇಷ್ಟನ್ನು ಬಿಡಿಸಿ ಹೇಳ್ಬೇಕಂದ್ರೆ ಅವನು ಸ್ವಲ್ಪ ತೊಗೊಂಡು ಓದ್ಬೇಕು ರೀ.
ಸರಿ ಗುರು.
ಓದಿದ್ರೆ ಹೇಳಕ್ಕೆ ಬರುತ್ತೆ.
ಹ್ಞೂ
ಮತ್ತು ಅದನ್ನು ನಾನು ಹೇಳಿದ್ಕೊಂತ ಹೋದಂಗೆ ನೀವು ಅವನ್ನ ಫೋಟೋ ತೋರಿಸ್ಬೇಕು, ಅಲ್ಲಿ ಫೋಟೋ ತೋರಿಸ್ಬೇಕು.
ಚಿತ್ರ. ಹೌದು. ಹ್ಞೂ ಹ್ಞೂ
ಆ ಫೋಟೋ ನಿಮ್ಗೆ ಆಗಲಿಲ್ಲ ಅಂದ್ರೆ ನಾನು ಇಲ್ಲಿ ನೆಟ್ನಾಗ ತೆಗೆದು ನಿಮ್ಗೆ ಕಳಿಸ್ತೀನಿ.
ಸಿಗುತ್ತೆ. ನೀವು ವಿಚಾರ ಹೇಳಿದ್ರೆ ಅದ್ರಕ್ಕೆ ಸಂಬಂಧಪಟ್ಟಂಗೆ ಸಿಗುತ್ತೆ.